ಇವಿಷ್ಟು ಮೊಸರಿನ ಬೋಗಣಿ ನೋಡ್ರಿ. ಮೊಸರು ಇಟೀಟ ಇಟೀಟ ಹಾಲು ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿರ್ತೇವಲ್ಲ, ಉಳ್ದಿದ್ದಿಷ್ಟು ಹೆಪ್ಪ ಹಾಕಿಟ್ಟಿರ್ತೇನೆ. ಇವನ್ನಿಷ್ಟು ಇನ್ನು ಮಜ್ಜಿಗೆ ಕಡೆ ಕಡಿಬೇಕು. ಮಜ್ಜಿಗೆ ಕಡೋದು. ಇವು ಮೂರು ಮೊಸರು, ಇದು ಹಾಲು. ಮ್ಯಾಗಿನ ಕೆನೆ ಇಷ್ಟು ತಕ್ಕೋತೀನಿ, ತಕ್ಕೊಂಡು ಇನ್ನು ಸ್ವಲ್ಪ ಹಾಲು ಮತ್ತೆ ಬೆಚ್ಚಗೆ ಮಾಡಿ ಏನು ಮಾಡ್ತೇನೆ ಅಂದ್ರೆ ಹೆಪ್ಪ ಹಾಕಿಡ್ತೇನೆ. ಇದು ನಾಳೆಗೆ ಮೊಸರು ನೋಡ್ರಿ. ಆ ದೇವರು ಎಲ್ಲನೂ ಸಂಪೂರ್ಣವಾಗಿ ಕೊಟ್ಟಾನ. ಅದೊಂದು ಕೊಟ್ಟರೆ ಏನು ಅಕ್ಕಿದೈತಿ ಒಟ್ಟಿನಲ್ಲಿ ಕಾಡ್ಸಾಕತ್ತಾನ, ಕಾಡಿಸ್ಲಿ. ಇವತ್ತಿನ vlog, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಮುಂಜಾನೆ ಕುಶನ್ ಕಿಚಡಿ ಮಾಡಾಗದೆ ನೋಡ್ರಿ. ಇಲ್ಲೇ ನಮ್ಮ ಗ್ರಾಮ ದೇವತೆಗೆ ಅಭಿಷೇಕ ಮಾಡಕ್ಕಂತ ಕೊಟ್ಟಿವಿ. ಅಲ್ಲಿ ದೇವಸ್ಥಾನಕ್ಕೆ ಕಟ್ಟ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೇವಿ. ಜಳಕ ಪೂಜೆ ಎಲ್ಲ ಆಗೈತಿ. ನಾಲ್ಕು ಗಂಟೆಗೆ ನಾ ಎದ್ದಿರ್ತೇನಿಲ್ಲ, ಈಗಂತೂ ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದು ರೊಟೀನ್ ಶುರು ಆಗ್ಬಿಟ್ಟೈತಿ. ಏಳೋದು, ಕಸ ಗುಡಿಸ್ಬೋದು, ನೆಲ ಒರೆಸ್ಕೊಳ್ಳೋದು. ಇದು ಇನ್ನು ಬಾಂಡೆ ಒಂದು ಬುಟ್ಟಿ ಬಾಂಡೆ ಇದಾವೆ, ಒಂದು ಬುಟ್ಟಿ ಬಾಂಡೆ ಇದಾವೆ. ಮತ್ತು ಏನಂತಾರಪ್ಪ, ನಮ್ಮ ಯಜಮಾನ್ರಿಗೆ ಚಾ ಕಾಶ್ ಕೊಡೋಣ. ಅಲ್ಲಿ ಮಜ್ಜಿಗೆ ಕಡೆಗೆ ಇಟ್ಟೇನಿ. ಆಕೆ ಮಜ್ಜಿಗೆ ಒಯ್ಯವ ಒಯ್ಯವ ಅಂತಿನ ಹೇಳಿ ಹೇಳಿ ಆಕಿ ಮರ್ತು ಹೊಕ್ಕಳಂಗ. ಮಜ್ಜಿಗೆ ಎಷ್ಟಕ್ಕೊಂದು ಮಜ್ಜಿಗೆ ಅದಾವ. ನಮ್ಮ ಮನೆಯವ್ರಿಗೆ ಅಷ್ಟ ಕಾಶಿನ ಚಾ. ಇಲ್ಲ ಅನ್ನ ಐತಿ, ಅನ್ನ ಒಗ್ಗರಣೆ ಹೆಚ್ಚಿದ್ರ ಅಂತೇಳಿ ಸಾರ್ಗೀರು ಎಲ್ಲ ಐತಿ. ಆದರೂ ತಂಗಳನ್ನಲ್ಲ, ಅದು ತಂಗಳನ್ನ ಬಿಸಿ ಮಾಡಿದ್ರ ಅಂತ ಹೇಳಿ ಇಲ್ಲೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ. ಅನ್ನ ಒಗ್ಗರಣೆ ಕೊಟ್ಟು ಬಂದ ಆಮ್ಯಾಗ ಬಾಂಡೆ ಎಲ್ಲ ಪೂರ ಬಾಂಡೆ ತಿಕ್ಕಿ ಮಜ್ಜಿಗೆ ಒಂದು ರೌಂಡ್ ಕಡ್ದಿಟ್ಟೇನೆ. ಅದನ್ನೆಲ್ಲ ಫ್ರಿಜ್ನಾಗ ಇಟ್ಟಿರ್ತೇನಲ್ಲ, ಲಗುನ ಬೆನ್ನಿನ ಬರಂಗಿಲ್ಲ, ಭಾಳ ತಂಪಿರ್ತೈತಿ. ಇಲ್ಲೊಂದು ಬೋಗಾಣಿ ಮುಂಜಾನೆ ಮಧ್ಯಾಹ್ನ ಆಗೋ ಹಂಗೆ ಸಂಜೆಗೂ ಆಕ್ಕೈತಿ. ನಾನು ಒಬ್ಬಾಕೆ ತಿಂದ್ರೆ, ನಮ್ಮ ಮನೆಯವ್ರು ತಿಂದ್ರೆ ಮುಂಜಾನೆ ಮಧ್ಯಾಹ್ನ ಆಕ್ಕೈತಿ. ಮುಂಜಾನೆ ಅವ್ರಿಗೆ ಅನ್ನ ತಿಂತಾರೆ, ಮಧ್ಯಾಹ್ನಕ್ಕೆ ಒಂದಿಟ್ಟು ಮತ್ತು ಮತ್ತು ಬೇರೆ ಬೇರೆ ಸೀರೆಗಳನ್ನ ನೋಡಾಕಂತೇಳಿ ಹೊಂಟೇನಿ ಇವತ್ತು. ಇವ ನಮ್ಮ ಇಳಕಲ್ ಸೀರೆನ, ಬಟ್ ಪ್ಯೂರ್ ಸಿಲ್ಕ್ನು ರೆಡಿ ಆಕಾವಂತ. ಹಾಗಾಗಿ ಕೆಲವೊಂದಿಷ್ಟು ಕಾಂಟ್ಯಾಕ್ಟ್ ನಂಬರ್ನ ಹುಡ್ಕೊಂಡೇನಿ. ನಮ್ಮ ಮನೆಯವ್ರನ್ನೂ ಅವ್ರ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಇರ್ತೈತಲ್ಲ, ಅವರ ನಂಬರ್ ಕೊಟ್ರು. ಹಾಗಾಗಿ ಇವತ್ತು ಹೋಗಿ ಒಂದು ನಾಲ್ಕು ಕಡೆ ಅಡ್ಡಾಡಿ ಕ್ವಾಲಿಟಿ ಮತ್ತು ರೇಟ್ ಎಲ್ಲ ಕರೆಕ್ಟ್ ಐತೋ ಏನೈತೋ ಅಂಥೇಳಿ ಚೆಕ್ ಮಾಡಕ್ಕಂಥೇಳಿ ಇವತ್ತು ಹೊಂಟೇವಿ. ನೋಡೋಣಂತ. ಒಂದಿಷ್ಟು ಸೀರೆ ಆರ್ಡರ್ ಅದಾವ, ಅವನಷ್ಟು ತೊಗೊಂಡು ಬರ್ತೇನೆ ನಾನು. ತೊಗೊಂಡು ಬಂದು ವೆಂಕಟೇಶ ಒಂದಿಟ ಕುಡಿದ್ಕೊಳ್ಳ, ಒಂದು ಗುಟಕ್ ಕುಡಿದ್ಕೊಳ್ಳ. ಅದು ಹಂಗಾಳ ಎರಡು ನಿಮಿಷಕ್ಕೆ ಆಕೈತೆ ನೋಡೋದು, ಒಂದು ಐವತ್ತು ಸೆಕೆಂಡಿಗೆ ಐತಿ ಆಗ್ಬೋದು.
ಮತ್ತೆ ಟಚ್ ಮಾಡ್ರೆ ಬರತ್ತದ.
ಹಂಗ್ಯಾಕೆ ಯಾರಿಗೆ ಗೊತ್ತದ?
ಹಂಗಂತ.
ಹಂಗೆ ಹೆಂಗಿರ್ತೈತಿ ಅವಂಗೇನು ಗೊತ್ತಿಲ್ಲ. ಸೆಟ್ಟಿಂಗ್ ಹಂಗಿರಕ್ಕೆ ಸಾಧ್ಯನೇ ಇಲ್ಲದ. ಬರೀ ಚಾ ಕುಡೀರಂತ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮಂಗ್ಯಾನ ಬೇಕದು ಚಾ ಜಾಸ್ತಿ ಆಯ್ತು, ಒಂದೇ ಗುಡ್ಡಕ್ಕೆ ಹಾಕೊಂಡ್ರಿ. ಏನು ವೆಂಕಟೇಶ ಮುಂಜಾನೆ ನೋಡತ್ಲಿ ವೆಂಕಟೇಶ್ವರಿ ಬೈತಾರ ಅವ್ರು, ಮತ್ತೆ ಜಾಸ್ತಿ ಆಗ್ಬಿಡ್ತದ. ಇದು ಚಾ ಸೋಸಿ ಬಿಟ್ಟಿವಿ ಅಂದ್ರೆ ಕೆನಿ ಬರ್ತೈತಲ್ಲ ಹಿಂಗೆ. ನಮ್ಮ ಮನೆಯವ್ರಿಗೆ ಅಷ್ಟೇ ಚಾ ಕಾಸು ಕೊಡ್ರ ನಮ್ಮ ದೇವ್ರ ಮ್ಯಾಗ ಕೆನಿ ಬಂದಿರುತ್ತೆ, ಕೆನಿ ತೆಗೆದು ನನ್ಗೆ ಕೊಡ್ತಾ ತಿನ್ನಿ ಅಂತೇಳಿ. ಸಾಕ್ರಿ ಎಷ್ಟು. ಅವ್ರು ಏನು ಮಾಡಾಕತ್ತಾರ ನೋಡ್ರಿ ಮುಂಜಾನೆ ಹೊತ್ಲೆ. ನನ್ಗೆ ಆಶ್ಚರ್ಯ, ನನ್ಗೆ ಆಶ್ಚರ್ಯ. ಏನು ಮಾಡಾಕತ್ತಾರ ಅಂದ್ರೆ ಕಡ್ಯಾಕ ತೆಗಿತೇನಿಲ್ರಿ. ಹ್ಞೂ ಅವು ಅಳ್ಳದಾವಲ್ಲ, ಅಳ್ಳು ಹುರಿದಿಟ್ಟೈತಲ್ಲ, ಅವ್ನು ತಿನ್ನಾಕತ್ತಾರ ಅವರು. ಯಾಕಂತ ನನಗೂ ಗೊತ್ತಿಲ್ಲ. ರಾತ್ರಿ ಊಟ ಬರೋಬ್ಬರಿಯಾಗಿ ಬೈಬೇಡ.
ಇಲ್ಲಿ ಬೇಯಾಕರೆ ಏನೈತದ, ಹಾಳಾಗುದ ಅದು ಹಂಗಾಗುದ.
ಇದು ಬಿತ್ತು ನೋಡ್ರಿ. ಸಾರಿ ಸಾರಿ ಸಾರಿ. ಮಜ್ಜಿಗೆ ನೋಡ್ರಿ, ಇಲ್ಲಿ ಬೆಣ್ಣೆ ಬಂದೈತಿ. ವಾವ್, ಬೆಣ್ಣೆ ತೋರಿಸಿ ಸರ ಸರ್ತಿಗೊಮ್ಮೆ.
ಅದ್ರ ಮೇಲೆ ಕೂಡ ನೆಲಕ್ಕೆ ಇಟ್ರೆ ಆಗ್ಬಿಡ್ತತ್ಲ, ಅದು ನೆಲಕ್ಕೆ ಬರತೈತಿ.
ಹೌದು, ಗೊಂಜಾಳ ನುಚ್ಚು ಅಂದ್ರೆ ಏನಂತೀರಿ? ಗೊಂಜಾಳ ಕಿಚಡಿ ನೋಡ್ರಿ ಇದು. ಮತ್ತು ಭಾಳ ಮಾಡೇ ನಾನು ತಲೆ ಕೆಟ್ಟು. ಸಾರು ಮಸ್ತ್ ಪಕ್ಕಿ ಸಾರಾಗೈತಿ, ಅದಕ್ಕೋಸ್ಕರ ಸಾರು ತಿಂದ್ರ ಆತಂತೇಳಿ. ಈಗ ರೊಟ್ಟಿ ಮಾಡೋಕ್ಕೂ ಟೈಮ್ ಇಲ್ಲ ನನಗೆ, ಚಪಾತಿ ಮಾಡೋಕ್ಕೂ ಟೈಮ್ ಇಲ್ಲ, ಮತ್ತು ಇದನ್ನು ಬಿಟ್ಟರೆ ಬೇರೆ ಆಪ್ಷನೂ ಇಲ್ಲ ನನಗೆ. ಅದಕ್ಕೋಸ್ಕರ ಈಗ ಇದನ್ನ ಭಾಳಷ್ಟು ಮಾಡೇನಿ. ಜೋಳದ ಹಿಟ್ಟು ಖಾಲಿ ಆಗೈತಿ, ಜೋಳ ಹಸು ಮಾಡ್ಬೇಕಾದ್ರೆ ರಾಮದುರ್ಗಕ್ಕೆ ಹೋಗ್ಬೇಕು. ರಾಮದುರ್ಗ ಅಂತೆ ನೋಡಿ, ಸಾರಿ. ಪಾರ್ಸಲ್ ಅದಾವ, ಲೋಕಾಪುರಕ್ಕೆ ಹೋಗ್ಬೇಕು. ಯಾವ ಕಡೆ ಹೋಗ್ಬೇಕು, ಯಾವ ಕಡೆ ಸೀರೆ ನೋಡಕ್ಕೆ ಹೋಗ್ಬೇಕಂತ ಅಂದ್ಕೊಂಡೇನಿ, ಏನು ಗೊತ್ತಾಗತ್ತೆ. ಇದಷ್ಟೇ ಚಾ ನೋಡ್ರಿ ನಮ್ದು. ಲಗುನ ಲಗುನ ಲಗುನ. ಈಗ ಚಾ ಕುಡೋದು, ಬಾಂಡೆ ತಿಕ್ತಾನೆ, ಬಾಂಡೆ ತಿಕ್ಕಿ ಆಮ್ಯಾಗ ಮತ್ತೆ ಸಿಗ್ತೇನೆ ರೀ. ವಾವ್, ಚಾ ಮಸ್ತಾಗೈತಿ.
ನಮ್ಮ ಮನೆಯವ್ರು ಉಂಡೆ ತಿನ್ನಾಕ ನಾಯಕ್ ಅಂತಾರೆ ನೋಡ್ರಿ. ಉಂಡಿಗೆ ಹಂಗೆ ಕಂಟಿನ್ಯೂ
ಅದು ನಿನ್ನ ರೊಕ್ಕಲ್ಲೇ ಸಂತೆ ಮಾಡೈತಿ, ನೀ ಉಂಡಿ ಕಟ್ಟಿ ನೀ ತಿನ್ನ.
ಊರಾಗ ಹಂಗಿರಬಾರ್ದು ವೆಂಕಟೇಶ. ಯಾ ನನ್ನ ರೊಕ್ಕ ನಿನ್ನ ರೊಕ್ಕ ಅಂತೇನಿಲ್ಲ, ಇಬ್ಬರು ಒಂದ. ಮನೇಲೇ ಮಾವಿನ ಹಣ್ಣು ತಂದಾರ ಎರಡು ಸಲ ನೋಡಿ. ಇಲ್ಲಿ ಮಾವಿನ ಹಣ್ಣು ಎಂತ ತಂದು ಮಾವಿನ ಹಣ್ಣು ತಂದಾರ. ಫ್ರಿಜ್ನಾಗ ಇಡ್ತೇನೆ ಇಲ್ರಿ ಒಂದು ಸ್ವಲ್ಪ ಟೈಮ್. ಇಲ್ಲಿ ನೋಡ್ರಿ ಇವ ರವೆದ ಉಂಡೆ, ಶೇಂಗಾದ ಉಂಡೆ ಇವ ಕಾಣಿಸ್ತೈತಿಲ್ಲ ನಿಮ್ಗೆ. ರವೆ ಉಂಡೆ, ಶೇಂಗಾದ ಉಂಡೆ, ಅವು ಬುಂದೇದ ಉಂಡೆ ಇಲ್ಲಿ ಕೆಳಗೆ ಈ ಡಬ್ಬಿ ಒಳಗೆ ಹಾಕಿಟ್ಟೆ. ಅವು ಎಷ್ಟು ದಿನ ಆದರೂ ನಡಿತೈತಿ. ಇವು ಜಾಸ್ತಿ ಟೈಮ್ ಬರಂಗಿಲ್ಲ. ಯಾಕಂದ್ರೆ ಈಗ ನಮ್ಮೂರಾಗ ಜಾತ್ರೆ ಇತ್ತು, ಜಾತ್ರೆ ಅದು ಇದು ಅಂಥೇಳಿ ಉಂಡೆ ತಿನ್ನೋಕ್ಕಾಗಿಲ್ಲ. ಒಂದಿನ ಹೋಳಿಗೆ, ಒಂದಿನ ಉಂಡೆ, ಹಿಂಗೆಲ್ಲ ಮಾಡಿದ್ವಲ್ಲ. ಇರೋರು ಇಬ್ಬರು ಆದ್ರಿ ಇಷ್ಟೊಂದು ಯಾಕೆ ಮಾಡಿರಿ ಅಂತಂತಾರೆ ವೆಂಕಟೇಶ. ಅದಕ್ಕೂ ನಿನ್ನ ಉತ್ತರ ಏನು ನಿಮ್ಮ ಸಿಸ್ಟರ್ಸ್ಗಳಿಗೆ? ಹೇಳಲ್ಲ, ಮಾತಾಡ್ಲಾ?
ಮಂದಿ ರಗಡ್ದಾರ, ನಮ್ಮ ಮನ್ಯಾಗ ಹೋಗ್ತೀನಿ.
ಉತ್ತರ ಸಿಕ್ತಂತ ಅನ್ಕೋತೇನೆ ನಾನು. ನಾವೀಗ ದೇವ್ರಿಗೆ ಹೊಂಟೇವಿ, ದೇವ್ರಿಗೆ ಹೋಗಿ ಬರ್ತೇವಿ.
ಟೈಮ್ ಚಿಲ್.
ದೇವ್ರಿಗೆ ಹೋಗೋ ಮುಂದೆ ಸುಮ್ಮನೆ ಜಗಳ ರೀ. ನಾವು ತಲೆಗೆಲಿ ಏನು ಬಾಚ್ಕೊಂಡಿಲ್ಲ, ಮುಂಜಾನೆ ಹೆಂಗೆ ಬಚ್ಕೊಂಡಿದ್ನ ಅಷ್ಟೊತ್ತು.
ನಾವೀಗ ದೇವಸ್ಥಾನಕ್ಕೆ ಹೊಂಟೇವಿ, ಹೋಗಿ ಅಭಿಷೇಕತಿ ಮಾಡಿಸ್ಕೊಂಡು ಬಂದ್ರಾತಂಥೇಳಿ. ಇಲ್ಲಿ ನಮ್ಮೂರ ಗ್ರಾಮದೇವತೆ ಇರೋದು ಊರು ಬಿಟ್ಟು ಸ್ವಲ್ಪ ದೂರದಲ್ಲಿ ಇರೋದು. ಈಗ ನಾನು ನಮ್ಮ ಮನೆಯವರ ಹೊಂಟಿದ್ದೀವಿ. ಮುಂಜಾನೆಗ ಜಲ್ದಿನ ಹೊಂಟಿದ್ವಿ ನಾವು, ಮತ್ತು ಬೇರೆ ಕಡೆ ಹೋಗ್ಬೇಕಂತೇಳಿ. ಇವತ್ತಿನ ವ್ಲಾಗ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಸರಿಯಾಗಿ ವಿಡಿಯೋನ ಹಾಕೋಕ್ಕಾಗಲ್ತ, ದಯವಿಟ್ಟು ಕ್ಷಮೆ ಇರಲಿ. ಈಗ ಮಾಡೋದು ಆಗಾಕತ್ತಿಲ್ಲ, ಹಾಗಾಗಿ ನೆಟ್ವರ್ಕ್ ಒಂದು ಸರಿಯಾಗಿ ಸಿಗಂಗೇನೇ ಇಲ್ಲ ನನಗೆ. ಅದ್ರ ಸಲುವಾಗಿ ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಿಗೋಲ್ತು. ಇದ್ರ ಇನ್ನು ನೆಕ್ಸ್ಟ್ ನಿಮ್ಗೆ ಮಸ್ತ್ ಮಸ್ತ್ <laughs> ವಿಡಿಯೋ ಬರ್ತಾವೆ, ಮಿಸ್ ಮಾಡ್ಲಾರ್ದ ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ಊರು ಬಿಟ್ಟು ದೂರ ಅಂತಂದ್ರೆ ಈ ಊರಿಗೆ ಇಲ್ಲೆಷ್ಟು ಆ ದೇವಿ ಎನ್ನ ಎಲ್ಲಿದಾಳಲ್ಲ, ದೇವಿ ಇದ್ದ ಸ್ಥಳದಲ್ಲಿ ಮಾತ್ರ ಗುಡ್ಡ ಐತಿ. ಅದನ್ನು ಬಿಟ್ಟರೆ ಮತ್ತು ಆ ಎಲ್ಲ ಕಡೆನೂ ಬಯಲೈತಿ, ಗುಡ್ಡತಿ ಏನೂ ಇಲ್ಲ. ಇದೇ ದೇವಸ್ಥಾನ ನೋಡಿರಿ, ನಮ್ಮೂರ ಗ್ರಾಮ ದೇವತೆ ದೇವಸ್ಥಾನ. ಈಗ ನಾವು ಬಂದೀವಿ. ಶ್ರಾವಣ ಟೈಮಲ್ಲಿ ನಾವು ಜನ ಜಾಸ್ತಿ ಇರ್ತಾರಂತ ಅಂದ್ಕೊಂಡಿದ್ವಿ. ಊರು ಬಿಟ್ಟು ಸ್ವಲ್ಪ ದೂರ ಐತಲ್ಲ, ನಾವು ಮಂಗಳವಾರ ಅಥವಾ ಶುಕ್ರವಾರ ಅಂತ ಅನಿಸ್ತೈತೆ ನನಗೆ, ನೆನಪಿಲ್ಲ ನೋಡಿರಿ ಅಭಿಷೇಕ ಮಾಡಿಸಿದ್ದೆ, ಸಾರಿ. ಜನ ಜಾಸ್ತಿ ಇರಲಿಲ್ಲ. ಹೋಗಿ ಎಲ್ಲ ನಮಸ್ಕಾರತಿ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಈಗ ವಾಪಸ್ ನಾವು ಮತ್ತೆ ಮನೆ ಕಡೆ ಹೊಂಟೀವಿ. ಇನ್ನು ನೆಕ್ಸ್ಟ್ ಯಾರೆಲ್ಲ ಸೀರೆನ ತಗೋತೀರಲ್ಲ, ನಿಮ್ಗೆ ಏನಂತಂತಂದ್ರೆ ಸ್ಪೆಷಲ್ ಡಿಸ್ಕೌಂಟ್ ಅತಿ ಇರ್ತೈತಿ. ಗಣೇಶ್ ಗಣೇಶ್ ಚತುರ್ಥಿ ಮತ್ತು ಮಹಾನವಮಿ, ದೀಪಾವಳಿನ ಸಲ ಸಲ ಹಬ್ಬಗಳು ಬಂದವಲ್ಲ, ಹಾಗಾಗಿ ನಾನು ನಂಬರ್ ಏನು ಶೋ ಮಾಡ್ತೇನಲ್ಲ ಆ ನಂಬರ್ ನೀವು ಒಂದು ಸಲ ಸೇವ್ ಮಾಡಿಕೊಂಡ್ರಿ ಅಂದ್ರೆ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತಿರ್ತೈತಿ.
ನೀನು ಹಾಕಿ ಮೊದಲು ಮಾತಾಡ್ತೇನೆ.
ನಾವು ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಈಗ ಹೊಂಟಿ ನೋಡ್ರಿ. ಒಂದಿಷ್ಟು ಪ್ಯಾಕಿಂಗ್ ಅದಾವಲ್ಲ, ಅವನಷ್ಟು ಹಾಕಿ
ತಿಂತಾರೆ ನೋಡಿ ಸೆಟ್ ನಿಮ್ಮ ಅಂಗಡಿ.
ಇದನ್ನೊಂದು ಎಲ್ಲಿಟ್ಟಾಕಿ
ಏನು
ಅಡ್ರೆಸ್ ಬರ್ದಿದ್ದಿತ್ತ, ಅದನ್ನೊಂದು ಅಲ್ಲೇ ಪ್ಯಾಕಿಂಗ್ ಮಾಡಿ ಬರ್ಬೇಕು. ಇಲ್ಲ ಇಟ್ಟಿದ್ದಂತಲ್ಲ.
ಬುಕ್ನಾಗ ಇರ್ಬೇಕು ನೋಡಣ, ಆ ಬುಕ್ ಈ ಬುಕ್.
ಹ್ಞೂ, ಇಲ್ಲ ಇಲ್ಲ, ಇದನ್ನ ತಗೊಂಡ ಇದನ್ನೊಂದು ತಗೋಬೇಕು, ಇದನ್ನೊಂದು ತಗೊಂಡ.
ಯಾಕ ಅಲ್ಲಿ ಇರ್ತಾವಲ್ಲ ಅವ್ರ ಕಡೆ, ಅಲ್ಲಿ ಎದಕ್ಕೆ ಅವ್ರ ಕಡೆ ತೊಗೊಂಡ ಇದನ್ನ ಮಾಡ್ಕೋ. ಅಲ್ಲೇ ಅಲ್ಲೇ ಅವ್ರಿಗೆ ಪ್ಯಾಕ್ ಮಾಡಂತ ಹೇಳುದು ಒಂದು.
ಇಲ್ಲಿ ನಮ್ಗೆ ಕವರ್ ಅದ ಇಲ್ಲ ಅನ್ಬೇಶ. ಒಂದು ಕವರ್ಗೆ ಐದು ರೂಪಾಯಿ, ಹತ್ತು ರೂಪಾಯಿ. ಅವನಷ್ಟು ನಾವು ಹಿಂಬಾಲ ಹೋದ್ರೆ ನಾವೇನು ಕಳ್ಕೊತೀವಿ ಅದನ್ನ. ಇನ್ನೊಂದು ಇನ್ನೊಂದು ತೊಗೊಂಡಿಲ್ಲ, ಇನ್ನೊಂದು ಅಡ್ರೆಸ್ ಬರ್ಕೋಬೇಕು. ಇಲ್ಲೊಂದು ಸುದ್ದನ ಆಗೋಲ್ತಲ್ಲ ಅದು, ಇಲ್ಲೊಂದು ಸುದ್ದ ಆದ್ರೆ
ಸುದ್ದ ಆಗೈತೆ ನೀ.
ನಿಂದ್ರ ನಿಂದ್ರ ಕುರ್ಮ್ಯಾಗ ಇದನ್ನ ಬರ್ದಿಲ್ಲ ಬರ್ಕೊಂಡು
ಏನು ಬರ್ದಿಲ್ಲ ಇವಕ್ಕಿಲ್ಲ.
ಅವಕ್ಕೆ ಬರ್ಬೇಕಂದ್ರೆ ಸ್ವಲ್ಪ ಆರ್ಬೇಕಲ್ಲ, ಅದು ಆರ್ತತನ ಇಲ್ಲ. ಇಟ್ ಬರಿತೀನಿ
ಏನಿದು? ಹಾಂ, ಏನು ಅಂತದ
ನಿಂದ್ರ ಮರೆಯ.
ಹೇಳಿದ್ರೆ ಏನಾಕತಿ? ಕಲ್ತೇವಂತ ಇಷ್ಟು ಇದನ್ನ ಮಾಡಬಾರ್ದು. ಇವು ನೋಡ್ರಿ ಪ್ಯಾಕಿಂಗ್ ಆಗ್ಯಾವು, ಸೀರೆ ಹಾಕಿ ಬರಕ್ಕೆ ಹೊಂಟೀನಿ ಈಗ. ಆಗ ಒಂದು ದಿವ್ಸಕ್ಕೆ ಹತ್ತು ಸೀರೆ ಸೇಲ್ ಹಾಕಾವ ನೋಡ್ರಿ ಆರಾಮ್ಸ್.
ಏ ಹತ್ತ ನಾವು ಪ್ಯಾಕಿಂಗ್ ಕವರ್ ಇಲ್ದಕ್ಕೆ ಇದಾಗಿತ್ತು. ಇಪ್ಪ ಸೀರೆ ಹೊಕ್ಕಾವ. ಸೀರೆ ತಗೊಂಡಿದ್ದಕ್ಕೆ thank you ಅಂತ ಹೇಳೋದು ಅವ್ರಿಗೆ, ಅಂದ್ರೆ ಮತ್ತೆ ತಗೋರಿ ಅಂತ.
Thank you super.
ಅಯ್ಯೋ ಅಯ್ಯಪ್ಪ, ನಾ ಏನೇನು ಬರೆಯಾಕದ ಸುಮ್ಮಿರೋ ಮಾರಯ್ಯ.
ಬರೀ ಅದು ಬಿಡ, ಅದನ್ನ ಮುಂದೆ ಬರೀ.
ಮತ್ತು ನೀ ಇದನ್ನ ಮಾಡ್ತೀಯಲ್ಲ,
ಅದ್ನ್ಯಾಕ ಅದನ್ನ ಒರೆಸಿ ಇದನ್ನ ಮಾಡ್ತಿ?
Thank you ಅಂತ, thank you shop again ಅಂತ.
ಅವಸರ ದಗದ ಎಲ್ಲ ಭಾಳದ
ಉದ್ದಕ್ಕೆ ಹಾಕಿಬಿಟ್ರೆ ಆಕೈತಿ. ನೀ ಎಷ್ಟು ಇದದಿ ಗೊತ್ತನ ನೀನು?
ಹಿಡಿದಲ್ಲ ಉದ್ದಕ್ಕೆ.
ನಂಗೆ ಸಾಕಾಗಿ ಹೋಕೈತಪ್ಪ ನಿನ್ನ ಸಂಬಂಧ. ಅದನ್ನೊಂದು ಹಾಕು. ಮೊನ್ನೆ ಇದ್ರಾಗ ಹದಿನೈದು ಸೀರೆನ ಇಪ್ಪತ್ತು ಸೀರೆನ ಓದಿ ಅದನ್ನು ಹಾಕು, ಅದನ್ನು ಹಾಕು.
ಹ್ಞೂ ಇದ್ರಾಗ ಅದು
ಇದೊಂದು ಅಡ್ರೆಸ್ ನನ್ನ ಫೋನಲ್ಲಿ ಐತಿ. ಇವತ್ತು ನಾನು ಒಬ್ಬಳೆ ಸೀರೆ ತರಾಕಂತ ಬಂದೇನಿ. ಈ ಏರಿಯಾ ಫುಲ್ ಸೀರೆನ ರೆಡಿ, ಈ ಏರಿಯಾ ಪೂರ್ತಿ ಸೀರೆನ ರೆಡಿ ಆಕ್ಕಾವು. ಇಲ್ಲಿ ಫುಲ್ ಅದ ಸೌಂಡ್ ಸೀರೆ ನೇಯೋದನ್ನ. ಬಟ್ ನಮ್ಮ ನಾನು ನಮ್ಮ ಮನೆಯವ್ರು ಬಂದಿದ್ವಿ. ಈಗ ಹಾದಿ ಗೊತ್ತಕ್ಕೈತಿಲ್ಲ ಗೊತ್ತಿಲ್ಲ, ನಡ್ಕೊತ ಹೊಂಟೆ ನಾನು. ಇದನ್ನ ಓಪನ್ ಮಾಡಿ ತೋರಿಸ್ಬಿಡ್ರಿ. ಅದು ಪಿಂಕ್ ಮತ್ತು ಗ್ರೀನ್ ಬಾರ್ಡರ್ ಏನು ಬರ್ತೈತಿಲ್ಲ, ಇದು ಪಲ್ಲು ನೋಡ್ರಿ. ಸೆರಗ ಸೆರಗ ಹಿಂಗೆ ಬರ್ತೈತಿ, ತೋರಿಸ್ರಿ. ಇದು ಬ್ಲೌಸ್. ಕರೆಂಟ್ ಹೋಗ್ಯಾವ್ರಿ, ಹಂಗಾಗಿ ವಿಡಿಯೋ ಕ್ಲಾರಿಟಿ ಸರಿ ಇರದೇ ಇರ್ಬೋದು. ಅದು ಇದು ಐತೆ ಅಂದ್ರಲ್ರಿ, ಅದನ್ನು ತೋರಿಸ್ರಿ. ಇಷ್ಟು ಕಷ್ಟ ಇದಿರ್ತೈತ್ರಿ. ಇದು ಬಿಗ್ ಚೆಕ್ಸ್ ಬರ್ತೈತಿ, ಸೇಮ್ ಕ್ವಾಲಿಟಿ ಸೇಮ್ ಡಿಸೈನ್ ಎಲ್ಲಾನು. ಇದು ಸ್ಮಾಲ್ ಚೆಕ್ಸ್ ಬಂದೈತಿ ನೋಡ್ರಿ. ಈಗ ನೀವು ಈಗ ಹೊಸದಾಗಿ ರೆಡಿ ಆಗತೈತಿ, ಇದೊಂದ ಕಲರ್ ರೆಡಿ ಆಗೈತಂತ ಇದನ್ನ ತೋರಿಸಿದ್ರ. ಇಲ್ಲೇ ಪಿಂಕ್ ಅದಾವ ನೋಡ್ರಿ. ಪಿಂಕ್ ಒಳಗೆ ಬೇಕಂತಂದ್ರೆ ನೀವು ತೊಗೋಬೋದ, ರೀಸನಬಲ್ ರೇಟಲ್ಲೇ ಅದಾವು. ಇಲ್ಲಿ ನಾನು ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಜಸ್ಟ್ ಇದು ಕಾಣಿಸ್ತೈತಿಲ್ಲ, ಇದು ಒಂದೇ ಲೈನ್ ಇದು ಗ್ರೀನ್ದಲ್ಲಿ ಒಂದು ಲೈನ್ ಬಂದೈತಿ. ಇದೊಂದು ಲೈನ್ ಬಂದಿದ್ದಕ್ಕಾಗಿ ಅದೊಂದು ಇಲ್ಲಿ ಕಾಣ್ ಇದು ಕಾಣಿಸಂಗಿಲ್ಲ ಬಿಡ್ರಿ, ಇದು ಕಾಣಿಸಂಗಿಲ್ಲ. ಇದೊಂದು ಲೈನ್ ಬಂದಿದ್ದಕ್ಕೆ ಇದಕ್ಕೆ ರೇಟ್ ಕಡಿಮೆ ಐತಿ ಅಂದ್ರೆ ಒಂದು ಟೂ ಹಂಡ್ರೆಡ್ ರುಪೀಸ್ ಇಷ್ಟ ಕಡಿಮೆ ಐತಿ ಇದಕ್ಕೆ. ನಿಮ್ಗೆ ಇದರಲ್ಲಿ ಬೇಕಂತಂದ್ರೆ ಇವು ನಾಲ್ಕು ಪೀಸ್ ಅದಾವು, ಬೇಕಂತಂದ್ರೆ ನೀವು ತೊಗೋಬೋದು ನೋಡ್ರಿ. ಅಂದ್ರೆ ಕೆಲವ್ರು ಕಡಿಮೆಯಲ್ಲಿ ಕೇಳ್ತಿರ್ತಿರಲ್ಲ, ಪೂರ್ತಿ ಇದೇನು ಸೀರೆ ಬರ್ತೈತಿಲ್ಲ ಪೂರ್ತಿ ಹಿಂಗೆ ಇದೊಂದು ಲೈನ್ ಇದು ಕಾಣಿಸ್ತೈತಿಲ್ಲ. ವೇರ್ ಮಾಡಿದಾಗ ಏನು ಕಾಣಿಸಂಗಿಲ್ಲ, ನೆರಿಗೆ ಪರಿಗೆ ಹೊಯ್ಕೋತಿಲ್ಲ, ಅಲ್ಲೆಲ್ಲ ಹೋಗ್ಬಿಡ್ತೈತಿ. ಬಟ್ ಅದಕ್ಕನ ರೇಟ್ ಕಡಿಮೆ ನೋಡ್ರಿ. ಮತ್ತು ಇದೇನು ಡ್ಯಾಮೇಜ್ ಅಂತಂದ್ರೆ ಈ ಥರ ಇರ್ತಾವೆ. ಈಗ ಕೆಲವ್ರು ಕೇಳ್ತಿರ್ತಿರಲ್ಲ ಡ್ಯಾಮೇಜ್ ಇರ್ತಾವನ ಅಂತೇಳಿ, ಇವು ಇಳಕಲ್ ಸೀರೆ ಒಳಗೆ ಡ್ಯಾಮೇಜ್ ಇದ್ದಂದ್ರೆ ಹಿಂಗೆ ಒಂದು ಯಾವುದಾದ್ರು ಒಂದು ಬೇರೆ ಕಲರ್ದು ಅದು ಥ್ರೆಡ್ ಏನು ತಂದಿರ್ತಾರಲ್ಲ ಅದ್ರೊಳಗನ ಮಿಕ್ಸ್ ಆಗಿಬಿಟ್ಟಿರ್ತೈತಿ. ಪಾಪ ಇದು ಇಲ್ಲಿ ನೇಕಾರರಿಗೆ ಅವ್ರಿಗೆ ಲಾಸ್ ಅದ. ಅಲ್ಲಿ ಥ್ರೆಡ್ ಏನು ಕೊಟ್ಟಿರ್ತಾರಲ್ಲ ಅವ್ರು ಕೊಟ್ಬಿಟ್ಟಿರ್ತಾರೆ, ಈ ಥರ ಆಗಿಬಿಟ್ಟಿರ್ತೈತಿ. ಇದಕ್ಕೆ ಡ್ಯಾಮೇಜ್ ಅಂತಾರೆ. ಇದನ್ನ ಬಿಟ್ಟರೆ ಹಿಂಗೆ ಸೀರೆ ಕಟ್ಟಾಗೋದಾಗಲಿ ಹರಿದಿರೋದಾಗಲಿ ಯಾವುದೂ ಇರಂಗಿಲ್ಲ, ಎಳಿ ಬಿಟ್ಟಿರೋದ್ರಾಗಲಿ ಕಾಣಿಸ್ತೈತಿ ನೋಡ್ರಿ ಇದು ನಿಮ್ಗೆ. ಕಡಿಮೆ ರೇಟ್ನಾಗ ಕೇಳ್ತಿರ್ತಿರಲ್ಲ, ಮತ್ತು ಇದನ್ನ ನಾವು ದೇವ್ರಿಗೂ ಏರಿಸ್ಬೋದು, ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ದೇವ್ರಿಗೂ ಏರಿಸ್ಬೋದು, ನಾವು ವೇರ್ ಮಾಡ್ಬೋದು. ಕೆಲವ್ರು ಡ್ಯಾಮೇಜ್ ಅಂತಂದ್ರೆ ಕಟ್ಟಾಗ್ಯಾವು ಹಂಗೆ ಹಿಂಗೆ ಅಂತ ಅನ್ಕೋತಾರಲ್ಲ, ಆ ಥರ ಡ್ಯಾಮೇಜ್ ಅಲ್ಲ. ಇವು ಇಳಕಲ್ ಸೀರೆ ಒಳಗೆ ಈ ಥರ ಡ್ಯಾಮೇಜ್ ಬರ್ತೈತೆ ನೋಡ್ರಿ. ನಾನು ಹೋಗಿ ಸೀರೆ ತೊಗೊಂಬಂದೆ, ನಮ್ಮ ಮನೆಯವ್ರು ಬಂದರು. ಅವ್ರದ್ದು ಏನೋ ಬೇರೆ ಕೆಲಸ ಇತ್ತಂತ.
ನಿಮ್ಗೆ
ಸೈಜ್ ಸೈಜ್
ರೊಕ್ಕ ರೀ.
ಅಮೌಂಟ್.
ಪ್ರೈಸ್.
ಪ್ರೈಸ್
ಹಾಂ, ಇದು ಪ್ಯೂರ್ ಸಿಲ್ಕ್ ರೀ. ಇವು ಯಾವ ಸೆಮಿ ಸಿಲ್ಕ್ನ ರೀ?
ಸಿಲ್ಕ್, ಸೆಮಿ ಸಿಲ್ಕ್ ರೀ.
ಹಾಂ, ಪ್ಯೂರ್ ಸಿಲ್ಕು ಸಿಗ್ತಾವೆ ರೀ?
ಪ್ಯೂರ್ ಸಿಲ್ಕ್ ಮಾಲ್ ಬಂದ್ ಆಗೈತ್ರಿ ಈಗ, ಯಾಕಂದ್ರೆ ರೇಷ್ಮೆ ಭಾಳ ತುಟ್ಟಿ ಆತಲ್ರಿ.
ಹಾಂ ರೀ.
ಆ ರೇಟ್ ನಡಿವಲ್ಲು ರೀ.
ಹೌದು ರೀ. ನಾನಲ್ಲಿ ಸೀರೆ ತೊಗೊಂಡೇನು ಬನ್ನೆಲ್ಲ, ಇಲ್ಲಿ ಇವು ಹಾಫ್ ಸಿಲ್ಕ್ ಸೀರೆಗಳ್ನ ತೊಗೊಳಕ್ಕಂಥೇಳಿ ಬಂದೀನಿ.
ಇದು ಹೆಂಗೈತೆ ನೋಡ್ರಿ.
ಇದು ಪ್ಯೂರ್ ಸಿಲ್ಕ್ನ ರೀ?
ಅಲ್ರಿ.
ಇದು ಹಾಫ್ ಸಿಲ್ಕ ರೀ?
ಇದು ಮಸರಾಯಿ ರೀ.
ಹಾಂ ರೀ.
ನಿಮ್ಗೆ ಕುಲ್ಲ ಆದ್ರೆ ಗೊತ್ತಾಕೈತ್ರಿ
ಹಾಂ ರೀ.
ಡಿಫ್ರೆನ್ಸ್. ಇದು ಸಿಲ್ಕ್ ರೀ, ಮಸರಾಯಿ.
ಹ್ಞೂ ಹ್ಞೂ ಇದು ರೀ, ಇದು ಸಿಲ್ಕ ರೀ?
ಹಾಂ.
ಇದು ಏನು ರೀ ಪ್ರೈಸ್ ರೀ? ಅಪ್ಪ, ಇದ್ರೊಳಗೆ ಕಲರ್ ತೋರಿಸಲ್ಲ, ಒಂದು ಸ್ವಲ್ಪ ಫೋಟೋ ತಗೋತೀನಿ. ನಾನೀಗ ಹೊಸ ಕಲೆಕ್ಷನ್ ರೆಡಿ ಆಗೋಲ್ ಬಂದೇನಿ. ಇವು ಹಾಫ್ ಸಿಲ್ಕ್ ಬರ್ತಾವೆ ನೋಡ್ರಿ, ಬಿಗ್ ಚೆಕ್ಸಲ್ಲಿ ಬರ್ತಾವೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ತೊಗೋಬೋದು. ಈ ಸ್ಮಾಲ್ ಚೆಕ್ಸ್ ಏನು ಬರ್ತಾವಲ್ಲ ಹಂಗೆ ಕಾಂಟ್ರಾಸ್ಟ್ ಬ್ಲೌಸ್ನ ಬರ್ತೈತಿ, ಬಟ್ ಇವು ರೇಟ್ ಜಾಸ್ತಿ ರೊಕ್ಕ ರೀ.
ನಾಲ್ಕು ಸಾವಿರ ರೂಪಾಯಿ ಅದು ಪ್ಲೇನ್ ಇರ್ತದೆ.
ಇದ್ರೊಳಗೆ ಬ್ಲೌಸ್ ಬರ್ತೈತಿ ಹೆಂಗೆ ರೀ?
ರಾಣಿದಡಿ ಚಿಕ್ಕು ಬರುತ್ತೆ.
ಬ್ಲೌಸ್ ಇರ್ತದೆ, ಪ್ಲೇನ್ ಇರ್ತದೆ.
ರನ್ನಿಂಗ್ ರನ್ನಿಂಗ್ ಪ್ಲೇನ್ ಇರ್ತೈತನ ರೀ?
ಪ್ಲೇನ್ ಇರ್ತದೆ.
ರಾಣಿದಡಿ ಚಿಕ್ಕು.
ಹ್ಞೂ. ಇಲ್ಲ.
ಕೊಟ್ಟೈತ್ರಿ, ಅದೊಂದು ಸೀರೆ ಐತ್ರಿ.
ಹ್ಞೂ.
ಕೊಡ್ಲಿ ನಡೀತೈತಿ.
ಮತ್ತೆ ಯಾವ ಕಲರ್ ಇಲ್ಲ.
ಎಲ್ಲ ಆಗ್ಯಾವ ರೀ.
ಹ್ಞೂ
ಅಂದ್ರೆ ಅದೊಂದು ಬಿಟ್ಟೈತ್ರಿ.
ಹ್ಞೂ.
ಎಲ್ಲ ಕೊಟ್ಟಿದ್ದು ಕೊಟ್ಟಿಲ್ಲ ಚಿಕ್ಕನ.
ಇದ್ರೊಳಗೆ ಸಾದಾ ಇಲ್ರಿ?
ಅಂದ್ರೆ ಇದ್ರ ಕೊಡ್ತಾರೆ, ಇಲ್ದ್ರಪ್ಪ ಅಂದ್ರೆ ತಿಂಗ್ಳಾಂಗಟ್ಲೆ ತಡಿಬೇಕು ರೀ.
ಹೌದು ರೀ.
ಹ್ಞೂ
ಮತ್ತು ರೀಸ್ಟಾಕ್ ಆಗಕ್ಕೆ ಒಟ್ನಲ್ಲಿ ಲೇಟ್ ಆಕೈತೆ ರೀ.
ಹಾಂ ಹಾಂ.
ಹಾಂ
ಹಾಂ ಹಾಂ ಲೇಟ್ ಆಗುತ್ತೆ ರೀ. ನೀವೊಂದು ಶೇಲ್ ಆಗನ ಶೇಲ್ ಆಗೈತೆ ಅಂತ ಹಾಕ್ಬಿಡ್ತೀರಿ.
ಹಾಂ ರೀ.
ರೀ ಅದ್ರೊಳಗೆ ಇತ್ತಪ್ಪ ಅಂದ್ರೆ ಐತಂತಂತೀರಿ, ಇಲ್ದ್ರಪ್ಪ ಅಂದ್ರೆ ನೋ ಸ್ಟಾಕ್ ಅಂತೀರಿ.
ಹ್ಞೂ ಹಾಂ ರೀ.
ಮತ್ತು ನೀವು ಓಪ್ ಮತ್ತು ನೀವು ನಾವು ಕೊಟ್ಟಿಂದ ಓಪನ್ ಮಾಡ್ತೀರಿ ನೀವು.
ಹಾಂ ರೀ.
ಹ್ಞೂ, ಹಂಗಾಗ್ತದೆ. ಅಂದ್ರೆ ಹಿಂದಲ್ಲೇ ಸಿಗಂಗಿಲ್ಲ ರೀ ಜಟ್ನ.
ಹ್ಞೂ ರೀ. ಮತ್ತು ಈಗ ರೀ ಕಾಸ್ಟ್ಲಿ ಆಕ್ಕವಲ್ಲ ರೀ, ಮನ್ಯಾಗ ನಾವು ಓದಿ ಇಟ್ಕೊಂಡ್ರುನು ಉಳ್ದು ಅಂದ್ರೆ ರೀ ಅದು ಈಗ ಇದ್ರೊಳಗೆ ನಾವು ಒಂದು ಇಪ್ಪತ್ತು ಸೀರೆ ಮಾರಿ ಒಂದೇ ಸೀರೆ ಉಳಿದ್ರು ನಮ್ಗೆ ಅದ್ರಾಗ ಏನು ಉಳಿದಿಲ್ಲ ರೀ.
ಹಾಂ ಹಾಂ ನಾ ಹಿಂಗೈತಿ. ಈಗ ನಾವು ಏನು ಮಾಡಾಕತ್ತೀವಿ ರೀ, ಯಾವ ಹೆಚ್ಚು ಹೋಗ್ಕೊ ನೋಡ್ರಿ, ಎರಡು ಎರಡು ಮೂರು ಮೂರು ಎರಡು ಮೂರು, ಇದು ಒಂದು ಕಲರ್ ಇದು ಹೆಚ್ಚು ಹೋಗುತ್ತೆ ಅಂತ ತಿಳ್ಕೊರಿ.
ಹಾಂ ರೀ. ಹಾಂ ರೀ.
ಎರಡರ ಮೂರರ ತೊಗೊಂಬಿಡ್ತೀವಿ, ಒಂದು ಹೋಗೋಣ ಇನ್ನೊಂದು ಐತಂತ ಹೇಳ್ಬಿಡ್ತೀವಿ.
ಹ್ಞೂ.
ಅದು ಒಂದು ಬೇಕಂದ್ರೆ ಒಯ್ತಾರೆ, ಇದ್ರಪ್ಪ ನಾವು ಇದು ಮಾಡ್ತೀವಿ.
ಈಗ ನೀವು ನೀವು ತೊಗೊಳಕ್ಕೆ ಬಂದವ್ರು ರೀ?
ಹಾಂ ಹ್ಞೂ.
ಹೌದು ರೀ.
ಹಾಂ ಹಾಂ ನಾವು
ಯಾವ ಊರು ರೀ?
ಇಳಕಲ್.
ಇಳ್ಕಲ್ದವ್ರು.
ಹೌದು ರೀ.
ಅದಕ್ಕೆ ನೀವು ತೆಗ್ಯಾಕತ್ತಿರಲ್ಲ ಎಲ್ಲ ಕರೆಕ್ಟ್ ಓಕೆ, ನೀವು ಹಾಕ್ತೀರಿ ಗಿರಾಕಿ.
ಹಾಂ ರೀ. ಹಾಂ ಹ್ಞೂ ರೀ.
ನೀವು ಹೋಗಿ ಇದೊಂದು ಇವು ಆರ್ಡ್ರ್ ಮಾಡ್ತೀರಿ ಹೋಗಿಂದ,
ಹಲೋ,
ಹಾಂ ರೀ.
ಇದು ಹೋಗಿಬಿಟ್ಟಿರ್ತೈತಿ.
ಹಾಂ ರೀ.
ಮತ್ತು ನೀವು ಅಲ್ಲಿ ಗಿರಾಕಿಗೆ ಐತಂತ ಹೇಳ್ತೀರಿ,
ಹೇಳ್ರಿ.
ಹಾಂ ರೀ.
ಹಾಂ, ನಮಸ್ಕಾರ, ಹೇಳ್ರಿ.
ಇದು ಸೇಲ್ ಆತಪ್ಪ ಅಂದ್ರೆ ಮತ್ತೆ ಅವರು
ದಿವಸ ದಿವಸ ಬದ್ಲಿ ಆಗತ್ತಾವ.
ಓ
ನಾ ಬದ್ಲಿ ಆಗತ್ತಿರೋದು
ಡೈಲಿ ರೀ ಕಲರ್ಸ್ ಚೇಂಜ್ ಆಕ್ಕಾವ ರೀ.
ಹ್ಞೂ.
ಹಾಂ, ಡಿಸೈನ್ ಡಿಸೈನ್ ಸೇಮ್ ಇರ್ತೈತೆ ರೀ,
ಚೇಂಜ್ ಆಕೋದು. ಡಿಸೈನ್ ಸೇಮ್ ಇರ್ತಾವೆ ರೀ,
ಡಿಸೈನ್ ಸೇಮ್ ಇರ್ತೈತೆ ರೀ.
ಕಲರ್ ಅಷ್ಟೇ ಚೇಂಜ್ ರೀ.
ಕಲರ್ ಅಷ್ಟೇ ಚೇಂಜ್ ಆಗ್ತಾ. ಕಲರ್ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ನಾವು ಮನ್ಯಾಗ ಇಟ್ಕೊಂಡ್ರೆ ಅಷ್ಟೇ ಸಿಗ್ತಾವ್ರಿ ಅವು.
ಮೊನ್ನೆ ಮಾಡಿಸಿರಿ.
ಮನ್ಯಾಗ ಇಟ್ಕೊಳ್ಳಿಲ್ಲ ಅಂತಂದ್ರೆ ಅದು
ಹ್ಞೂ
ಹೌದು, ನೆಟ್ವರ್ಕ್ ಪ್ರಾಬ್ಲಮ್ ಐತ್ರಿ ಅಲ್ರಿ,
ಒಂದು ಸೇಲ್ ಆತಪ್ಪ ಅಂದ್ರೆ ಮತ್ತೊಂದು ಹಿಂದಲ್ಲಿ ಸಿಗಂಗಿಲ್ಲ ರೀ.
ಹಾಂ ರೀ.
ಹ್ಞೂ, ಇದ್ರ ಕೊಡ್ತಾರೆ, ಇಲ್ಲದ್ರೆ ಇಲ್ಲ ಅಂತ ಹೇಳ್ಬಿಡ್ತಾರೆ ನೀವು.
ಸರ್ವರ್ ಬರೋದಿಲ್ಲ ರೀ, ಬರ್ತೈತ್ರಿ ನಾಲ್ಕು.
ಹ್ಞೂ
ಮತ್ತು ತಿಂಗಳಾಂಗಟ್ಲೆ ಕಾಯ್ಬೇಕ್ರಿ ಅದು ಯಾವ
ಹಾಂ,
ಹಾಂ ಹಾಂ ಹ್ಞೂ.
ಬರ್ತಂದು ಜಲ್ದಿ ಹೇಳಕ್ಕೆ ಬರಂಗಿಲ್ಲ. ಹ್ಞೂ ಹ್ಞೂ
ನಾಲ್ಕುನೂರು
ಇಲ್ಲ ರೀ, ಅದ ರೀ ನಾವು ಹೊಲ್ದಾಗ ಇರೋದು ರೀ, ಆನ್ಲೈನ್ ಬಿಸ್ನೆಸ್ ರೀ ನಮ್ದು ರೀ ಅಂಗಡಿ.
ಆನ್ಲೈನ್ ಮನ್ಯಾಗ ಸ್ಟಾಕ್ ಮಾಡಿರ್ತಾರೆ ಇಲ್ಲ
ನಾಲ್ಕು ದಿನ ಆತ್ರಿ ಮಾಡಿಸಿ.
ಇಲ್ಲ ರೀ.
ಅಂತ ಹೇಳ್ಕೊಂಡು ತರಿಸಿ ತರಿಸಿ ಕೊಟ್ಬಿಡ್ತೀರಿ.
ಹಾಂ ರೀ, ಆರ್ಡರ್ ರೀ.
ಅಲ್ಲ, ಈಗ ಆರ್ಡ್ರ್ ಮಾಡಿಬಿಡ್ತೀರಿ, ಇಂಥದ್ದು ಬೇಕಾಗಿತ್ರ ನಾನು.
ಹಾಂ ರೀ, ಎಷ್ಟು ಮಂದಿ ರೊಕ್ಕ ಹಾಕಿರ್ತಾರಲ್ಲ ರೀ ಅಷ್ಟು ಬಂದು ಓದ ಕಳಿಸ್ಕೊಡ್ತೇನೆ ರೀ ನಾನು ರೀ.
ಹ್ಞೂ, ಮತ್ತು ಇಲ್ಲಿ ರೊಕ್ಕ ಹಾಕಿದವ್ರು ತೊಗೊಂಡು ಹೋಗಿರ್ತಾರಲ್ಲ ರೀ, ಹೊಳ್ಳಿ ಅವ್ರು ರಿಟರ್ನ್ ಹಾಕಿದ್ರೆ ಇದು ಹಂಗಾಗೈತೆ ಹಿಂಗಾಗೈತೆ ಅಂತ ರಿಟರ್ನ್ ಆಪ್ಷನ್ ಇಲ್ಲ.
ಹಾಂ ರೀ. ರಿಟರ್ನ್ ಆಪ್ಷನ್ ಇರಂಗಿಲ್ಲ ರೀ. ಇರ್ ಇರಂಗಿಲ್ಲ ರೀ. ಯಾಕಂದ್ರೆ ಕೆಲವ್ರು ರಿಟರ್ನ್ ತ ಅಂದ್ರೆ ರಿಟರ್ನ್ ಕಳ್ಸಿದ ಅವ್ರು ವೇರ್ ಮಾಡಿದ್ರೆ ಈಗ ಓಪನ್ ಮಾಡಿಬಿಟ್ಟಿರ್ತಾರೆ ಅವು ಗಳಗಿ, ಹಾಂ ಗಳಗಿ ಎಲ್ಲ ಇದಾದ ಅಂದ್ರೆ ಈಗ ನಮಗೆ ಲಾಸ್ ಅಲ್ರಿ.
ಹೌದು, ಹ್ಞೂ, ಮುರಿದು ಬಿಟ್ಟಿರ್ತಾರೆ.
ಕೇಳಿದಿರಲ್ಲ, ಈ ವಿಡಿಯೋನ ಪೂರ್ತಿ ನೋಡಿದವ್ರಿಗೆ ಖಂಡಿತ ಎಲ್ಲ ಗೊತ್ತಾಗಿರ್ತೈತಿ. ನಾವು ಒಂದಿಷ್ಟು ಸೀರೆಗಳನ್ನ ತೊಗೊಂಡ ಬಂದೇವಿ.
ಏನು ಹೋಗಿತ್ತು?
ಮುಂಜಾನೆ ಮೂರಿದ್ವ ಮಣ್ಣು ಕೊಟ್ಟು
ಹ್ಞೂ,
ಹೆಂಗಂದು ಹತ್ತು ರೂಪಾಯ್ಕೊಂದ
ಕೊಟ್ಟನ್ ರೊಕ್ಕ ಇಸ್ಕೊಂಡಿಲ್ಲ.
ಹೋಗಿ ಬಂದೀವಿ ನೋಡ್ರಿ ನಾವು. ಇಷ್ಟು ಎಲ್ಲ ಅಲ್ಲೇ ಪ್ಯಾಕಿಂಗ್ ಮಾಡಿ ಅಲ್ಲೇ ಕಳಿಸಿ ಬಂದೀವಿ. ಪ್ರೊಫೆಷ್ನಲ್ ಕೊರಿಯರ್ ಕಷ್ಟ ಪೋಸ್ಟಿಗೆ ಅಷ್ಟು ಕಳಿಸಿ ಬಂದೀವಿ. ಕೆಟ್ಟ ಗಾಳಿ ಬೀಸ್ತೈತಲ್ರಿ, ಗಾಳಿಗೆ ಗಾಡಿ ಮ್ಯಾಗ ಹೋಗಿ ಬರಾಕ ಬ್ಯಾಸರ ಆಗ್ಬಿಡ್ತೈತಿ. ನಮ್ಮ ಯಜಮಾನ್ರು ಬಂದರೆ
ಎದಕ್ಕವಾ ನಕ್ಕೋತ ಬರಾಕತ್ತಿಲ್ಲ,
ಮತ್ತು ಹೊತ್ಕೊಂಡ ಬರ್ಬೇಕನಕ್ಕೆ
ನಕ್ಕೋತ ಬರಾಕತ್ತಿಲ್ಲ. ಏ, ನಿಂಗೇನ ಆರಾಮಾಗೈತಿಲ್ಲ?
ಕೆಬರ್ಕೋತತ್ ನೋಡೋದನ್ನ ಎಬಸ್ಬೇಡ,
ಹಚ್ಚ ಓಕೆ ಆಗೈತ.
ಕೆಬರ್ಕೊಂಡ್ ನೋವು ಮಾಡ್ಕೋತತ.
ಹಂಗ ಬೋಕ್ ಹೋಗೈತ.
ಗಾಯ ಮಾಯ್ತಿತ್ತದ. ಮುಂಜಾನೆ ಬಿಡು ಬಿಡು ಅಂತೇಳಿ ಜಗ್ಗ್ಯಾಡಕತ್ ಬಿಟ್ಟೈತಿ.
ಇದ
ಹ್ಞೂ ನೀನು ಹಾಂ ನೋಡ್ಲಾ, ನಾವೇನು ಮಾಡಲಾರ್ಗತ್ತೇನು.
ನಿನ್ನೆ ಅದ ನೀ ಸಂಜೆ ಮುಂದೆ.
ನನ್ನ ಜಂಪರ್ ನೋಡಿ ಡಬಲ್ ಅಂತ ಇಲ್ಲ.